ನಮ್ಮ ಜೀವನ ಅನ್ನೋದೇ ಇಲ್ಲ. ಇದು ಉಚ್ಚ ಮಟ್ಟದ ಜ್ಞಾನ. ಇದನ್ನ ತಿಳಿಯೋದಕ್ಕೆ ಗುರುಗಳೇ ಬೇಕು. ಇದನ್ನ ತಿಳಿದ್ರೆ ಬ್ರಹ್ಮವೇ ನಾವು, ನಾವು ಇವುಗಳಿಗೆಲ್ಲ ಆಶ್ರಯ ಅಂತ ಗೊತ್ತಾಗ್ತದೆ. ಈಗ ನಮಗ ಕೇವಲ ಇಂದ್ರಿಯ ಅರಿವು ಇದೆ, ಆದರೆ ಈ ಮೂರು ಅವಸ್ಥೆಗಳನ್ನ ನೋಡುವವರು ನಾವಾಗ್ಬೇಕು, ಅವರು ಸಾಧಕರು. ಈ ಸಾಧನವನ್ನ ರಮಣ ಮಹರ್ಷಿಗಳು ತುಂಬಾ ಹೊಗಳ್ತಾರೆ. ಅವರ ಬೋಧೆಯನ್ನ ಓದ್ಬೇಕು, ಕೇಳ್ಬೇಕು. ನಾನು ಜೀವನಲ್ಲ, ಮೂರು ಅವಸ್ಥೆಗಳಲ್ಲಿ ಹುಟ್ಟುವವನು ಸಾಯುವವನೂ ಅಲ್ಲ. ನಾವು ಬ್ರಹ್ಮ, ನಾವು ಅರಿವು, ನಾವು ಹಾಗೇ ಇದ್ದೀವಿ. ನಾವು ಏನೇನೋ ಅಂತ ತಿಳಿದಿವೋ ಅವುಗಳನ್ನೆಲ್ಲ ತೆಗಿಬೇಕು. ಇವುಗಳೆಲ್ಲ ಆಶ್ರಯವಾದದ್ದು ಬ್ರಹ್ಮ ಅಂತ ಅನುಭವಕ್ಕೆ ಬರುವಂಗೆ ಅದನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ನಮಗೆ ಜ್ಞಾನ ಯಾಕೆ ಆಗೋದಿಲ್ಲ ಅಂತಂದ್ರೆ ನಾವು ಈ ದೇಹಾದಿಗಳಲ್ಲಿ ಬಹಳ ತಾದ್ಯಾತ್ಮ ಆಗಿ ಬಿಟ್ಟಿರ್ತೀವಿ. ಮನಸ್ಸು ಪ್ರಪಂಚವನ್ನ ಬಹಳ ವಿಸ್ತಾರ ಮಾಡಿ ತೋರಿಸ್ತಾ ಹೋಗ್ತಿರ್ತದ. ಇವು ತಾವಲ್ಲ, ನಾವು ಬ್ರಹ್ಮವಸ್ತು. ಇದನ್ನ ಅನುಭವಿಸಿದವರು ಧನ್ಯರು. ಬ್ರಹ್ಮಾನುಭವದಲ್ಲೇ ಬದುಕಿದವರು ಅಪ್ಪವರು. ಎಷ್ಟು ಜನ್ಮಗಳ ಪುಣ್ಯದಿಂದ ಪುಣ್ಯದ ಫಲವೋ ಏನೋ ಅವರ ಕರುಣೆಯನ್ನ ನಾವು ಪಡೆದ್ವಿ. ಅಂತ ಬ್ರಹ್ಮಜ್ಞಾನಿಗಳ ಗುರುಗಳನ್ನ ಆಶ್ರಯಿಸಲೇಬೇಕು. ಇಲ್ಲಾಂದ್ರೆ ನಾವು ಕೋಟಿ ಕೋಟಿ ಜನ್ಮಗಳನ್ನ ಎತ್ತಬೇಕಾಗ್ತದೆ. ಅಪ್ಪವರು ಸಂಸಾರದ್ದೇ ಬೈದೆ ಹೇಳ್ತಿದ್ರು, ಆದ್ರೆ ಅವ್ರು ಬೈದ್ರು ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಅಷ್ಟು ಚಂದ ಮಾತುಗಳಿಂದ ಹೇಳ್ತಿದ್ರು ಅಂತ ಹೇಳಿದ್ರು. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಅಕ್ಕವರಿಗೆ. ಸಿಂಚನಾ ಮೇಡಂ ಹೇಳ್ರಿ ಅಮ್ಮ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಪ್ಪಾಜಿ ಹದಿನೈದನೆಯ ಸೂತ್ರವನ್ನು ವಿವರಿಸಿದ್ರು. ನಮಗೆ ಸಾಮಾನ್ಯವಾಗಿ ಇರೋದು ಎಚ್ಚರ, ಕನಸು, ನಿದ್ರೆ. ಆದರೆ ಹೇಗೆ ಗ್ರಹ ನಕ್ಷತ್ರಗಳು ಆಕಾಶವನ್ನ ಸ್ಪರ್ಶಿಸಿಲ್ಲ, ಹಾಗೆ ಅವಸ್ಥೆಗಳು ಆತ್ಮವನ್ನ ಸ್ಪರ್ಶಿಸಿಲ್ಲ. ನಾವೇ ಆತ್ಮವಸ್ತು. ದೇವರನ್ನ ಕಣ್ಣಿನಲ್ಲಿ ನೋಡಿದರೆ ಅದು ಕೇವಲ ನಮ್ಮ ಭಾವನೆ, ಅದು ಸತ್ಯ ದೇವರಲ್ಲ. ಬ್ರಹ್ಮ ಕಾಣುವ ಕಾಣುವ ವಸ್ತು ಅಲ್ಲ, ಅದರಲ್ಲಿ ತ್ರಿಪುಟಿ ಇಲ್ಲ, ಕನಸು ನೆನಸುಗಳಿಲ್ಲ, ಅದು ಬಚ್ಚಬರಿಯ ಅರಿವು. ತ್ರಿಪುಟಿಗಳನ್ನ ದಾಟಬೇಕು ಅಂದ್ರೆ ಅದು ಸತ್ಯ ಅಲ್ಲ ಅಂತ ತಿಳಿಯೋದು. ಮಹಾತ್ಮರು ಎಷ್ಟು ಕರುಣಾಳುಗಳು, ಅವರು ಅನುಭವಿಸಿದ ಸತ್ಯವನ್ನ ನಾವು ಅನುಭವಿಸಬೇಕು ಅಂತ ಅವರಿಗೆ ಇರತ್ತೆ. ಹೀಗೆ ಅವರು ಬಾರದು ಅಂತ ಅಹಂಕಾರವನ್ನ ನಷ್ಟ ಮಾಡ್ಕೊಂಡಿರ್ತಾರೆ. ನಾನು ಅನ್ನುವುದು ಸಂಪೂರ್ಣ ಹೋದ ಮೇಲೇನೆ ಬ್ರಹ್ಮನ ಅನುಭವ, ಅದಲ್ಲಿ ಮುಲಾಜೆ ಇಲ್ಲ. ಇದನ್ನ ಅನುಭವಿಸಿದವರು ಅಪ್- ಅಪ್ರತಿಮರಿರ್ತಾರೆ. ಮಹಾತ್ಮರಿಗೆ ಹುಟ್ಟುವಂತ ಗ್ರಂಥಿಯೇ ನಾಶವಾಗಿ ಹೋಗಿರತ್ತೆ. ಎಲ್ಲರೂ ಸಿಗಬಹುದು, ಆದರೆ ಜ್ಞಾನಿ ಸಿಗುವುದು ಅಸಾಧ್ಯ. ಕೋಟಿ ಜನ ಆತ್ಮಜ್ಞಾನ ಪಡೆಯಕ್ಕೆ ಹೊರಟರೆ ಎಲ್ಲರೂ ವಿಚಲಿತರಾಗಿ ಕೊನೆಗೆ ಆತ್ಮಜ್ಞಾನ ಆಗೋದು ಒಬ್ಬರಿಗೆ ಮಾತ್ರ. ಮನಸ್ಸಿನ ಸಾಮರ್ಥ್ಯ ಬಹಳ, ಆದರೆ ಅದು ನಾನಲ್ಲ. ಬ್ರಹ್ಮಜ್ಞಾನವೇ ಅಂತಿಮ ಸತ್ಯ, ಅದಕ್ಕೆ ಯಾವ ಬೇಕು ಬೇಡಗಳೂ ಇಲ್ಲ. ಜ್ಞಾನ ಅಂದರೇನೆ ತಪಸ್ಸು. ನಮ್ಮ ಅರಿವು ಭ್ರಮ ತಾಳಿದೆ. ಇಂದ್ರಿಯ ಇನ್ನಿತರ ಉಪಾಧಿ ಸಹಿತ.
ಗುಣರೇ ನಾವಾಗಿ ಗ್ರಂಥವನ್ನ ಅಧ್ಯಯನ ಮಾಡಿದರೇನೆ ಅದು ನಮಗೆ ತಿಳಿಯಲಿಕ್ಕೆ ಸಾಧ್ಯ. ಈ ಶಬ್ದಗಳು ಉಪನಿಷತ್ತಿನವು, ಅದನ್ನ ಕನ್ನಡದಲ್ಲಿ ನಮ್ಮ ಅನುಭವಕ್ಕೆ ಬರುವ ಹಾಗೆ ಹೇಳಿದ್ದಾರೆ. ಏನೂ ಇಲ್ಲದ್ದರ ಬಗ್ಗೆ ಹೇ- ಹೇಳುವುದು ಎಷ್ಟು ಕಷ್ಟ. ಜ್ಞಾನ ಸಂಪ್ರದಾಯ ಅಲ್ಲ, ಪ್ರಕೃತಿಯ ಯಾವ ವಸ್ತುವೂ ಸಂಪ್ರದಾಯಕ್ಕೆ ಒಳಗಾಗಿಲ್ಲ. ಇನ್ನು ಬ್ರಹ್ಮ ಹೇಗೆ ಸಂಪ್ರದಾಯ ಆಗಕ್ಕೆ ಸಾಧ್ಯ? ಜ್ಯೋತಿ ಮುಟ್ಟಿ ಜ್ಯೋತಿಯಾದಂತೆ ಗುರು ಶಿಷ್ಯನನ್ನ ಮುಟ್ಟಿ ಬ್ರಹ್ಮಜ್ಞಾನಿ ಮಾಡ್ತಾರೆ. ಅದು ಲೋಕದವರಿಗೆ ಎಂದೂ ತಿಳಿಯಲ್ಲ. ಅಪ್ಪೋರು ಯಾವ ಸಂಪ್ರದಾಯವನ್ನೂ ಉಳಿಸಲಿಲ್ಲ, ಅವರ ಬೋಧನೆಯೇ ಸಂಪ್ರದಾಯ. ಸಂಪ್ರದಾಯ ಅನ್ನುವುದು ಭಾವನೆ, ಎಲ್ಲಾ ಭಾವನೆಗೂ ಮೂಲ ನಾನು ಅನ್ನುವ ಭಾವನೆ. ಅದೇ ನಾವಲ್ಲ ಅಂದ ಮೇಲೆ ನಮಗೆ ಯಾವ ಸಂಪ್ರದಾಯವೂ ಇಲ್ಲ. ನಿಜಗುಣರು ನಮ್ಮನ್ನ ಕೈಗೆ ಸಿಲುಕದಿರುವ ವಸ್ತುವನ್ನಾಗಿ ಮಾಡ್ತಾರೆ. ತೂರ್ಯ ಅವಸ್ಥೆ ಮೂರೂ ಅವಸ್ಥೆಗಳನ್ನ ನೋಡೋದು ತುರ್ಯಾತೀತವೇ ಬ್ರಹ್ಮ. ಗುರುಗಳನ್ನ ಆಶ್ರಯಿಸಿ ಸಾಧನೆ ಮಾಡಿದರೆ ಎಲ್ಲದಕ್ಕೂ ಅಂದ್ರೆ ವಿಶ್ವ ತೈಜಸ ಪ್ರಾಜ್ಞನಿಗೆ ನಾವೇ ಆಶ್ರಯ ಅಂತ ತಿಳಿಯತ್ತೆ. ಬ್ರಹ್ಮವೇ ನಾವು. ಎಲ್ಲಿ ನಿಜವಾದ ಪ್ರಜ್ಞೆ ಇದೆ ನಾವು ಅದೇ ಬ್ರಹ್ಮ. ಅದು ದೇಹದೊಂದಿಗೆ ಬೆರೆತು ಹೋಗಿದೆ. ಭ್ರಮೆ ಅವಿ ಭ್ರಮೆ ಅವಿದ್ಯೆಯು ಇಲ್ಲದ್ದು ಬ್ರಹ್ಮ. ವ್ಯಕ್ತಿಗೆ ಅವಿದ್ಯೆ, ಪೂರ್ಣ ವಸ್ತುವಿಗೆ ಮಾಯ. ಮೇಲೆ ಏನೇನು ಅಂತ ನಾವು ತಿಳಿತೀವಿ, ಆ ನಾನೇ ನಾನಲ್ಲ. ವಿಪರೀತ ತಾಧ್ಯಾತ್ಮದಿಂದ ನಮಗೆ ಇದು ತಿಳಿಯಕ್ಕೆ ಸಮಯ ಹಿಡಿತಿದೆ. ದೇಹವನ್ನ ಬಿಡಬೇಕು ಅಂತಲ್ಲ, ಅದು ನಾನಲ್ಲ ಅಂದ್ರೆ ಎಷ್ಟು ನಿಶ್ಚಿಂತೆ. ಅದು ಅನುಭವಕ್ಕೆ ಬಂದರೆ ನಾವು ಧನ್ಯರು. ಆ ಪುಣ್ಯದ ಫಲದಿಂದ ನಾವು ಗುರುಗಳ ಅಪೋರ ಕಾರುಣ್ಯದ ಆಸ್ವಾದನೆ ಮಾಡಿದ್ದೀವಿ. ಅವರ ಸ್ವರೂಪವನ್ನೇ ನಾವು ಅನುಭವಿಸಬೇಕು ಅಂತ ಅಪ್ಪಾಜಿ ಹೇಳಿದ್ರು. ಧನ್ಯವಾದಗಳು.